ಆತ್ಮೀಯ ಬಂಧುಗಳೇ, ನನ್ನ ಅರಸೀಕೆರೆ ಮಹಾಜನತೆಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಈ ಹಬ್ಬದ ವಿಶೇಷವಾದ ಸಂದರ್ಭದಲ್ಲಿ ನಿಮಗೆಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಕುಟುಂಬದಲ್ಲಿ ಸಮೃದ್ಧಿ ನೆಲೆಸಲಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತೇಳಿ ಆ ಜಗತ್ತಿನ ಆದಿಗೆ ಕಾರಣವಾಗಿರ್ತಕ್ಕಂಥ ಆದಿಶಕ್ತಿಯನ್ನು, ಆಕೆಯ 9 ರೂಪಗಳನ್ನ ಕಳೆದ 9 ದಿನಗಳಿಂದ ಪೂಜೆ ಮಾಡಿ ನಾಳೆ ಆಯುಧ ಪೂಜೆ, ವಿಜಯದಶಮಿ ಹಬ್ಬಗಳು ಬರ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಬಂಧುಗಳೇ, ಶಾಸಕ ಶಿವಲಿಂಗೇಗೌಡರು ಏನು ಮೊನ್ನೆ ಸಂಕೋಡ್ನಹಳ್ಳಿಯಲ್ಲಿ ನಡೆದಂಥ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ನನ್ನ ಬಗ್ಗೆ ಭಾಳ ಕೀಳು ಮಟ್ಟದ ಪದಗಳನ್ನ ಪ್ರಯೋಗ ಮಾಡಿಕೊಂಡು ಏಕವಚನದಲ್ಲಿ ಮಾತಾಡಿರುವಂಥದ್ದು. ನಾವು 80,000 ಮತಗಳನ್ನ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಕೊಟ್ಟು ಆಶೀರ್ವಾದ ಮಾಡಿದಿರಿ. ಅದಾದ ನಂತರ ಲೋಕಸಭಾ ಚುನಾವಣೆಯಲ್ಲಿ ಸಹ ನನ್ನ ಮೇಲೆ ವಿಶ್ವಾಸ ಇಟ್ಟು ನೀವು ನಮಗೆ 85,000 ಮತಗಳನ್ನ ನಮಗೆ ಕೊಟ್ಟಿದ್ದೀರಿ. ಅದಕ್ಕೆ ನಮಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಆದರೆ ಯಾವ ನಾಲ್ಕನೇ ಬಾರಿ ಶಾಸಕ ಶಿವಲಿಂಗೇಗೌಡರು, ಬಹುಶಃ ನಾನು ಅವ್ರ ಬಗ್ಗೆ ಹೆಚ್ಚು ಟೀಕೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಸ್ವಾಮಿ, ನೀವು ನನ್ನ ಏಕವಚನದಲ್ಲಿ ಬೈಯುವಂಥದ್ದು ಅಥವಾ ನಾನು ಏಕವಚನ ಅಂತ ಹೇಳ್ತಿದ್ದಕ್ಕಿಂತ ಹೆಚ್ಚಾಗಿ ತುಂಬ ಕೆಟ್ಟ ಪದಗಳನ್ನ ನನ್ನ ಮೇಲೆ ಪ್ರಯೋಗ ಮಾಡಿ ನೀವು ಮಾತಾಡ್ತಾ ಇದ್ದೀರಿ. ಎಲ್ಲವೂ ನನಗೆ ಸುದ್ದಿ ಬರ್ತಾ ಇದೆ. ಆದರೆ ನಾನು ನೀವು ಹಿರಿಯರಿದ್ದೀರಿ, ನೀವು ನನ್ನ ಏಕವಚನದಲ್ಲಿ ಬೈದ್ರಿ ಅನ್ನೋದು ನನಗೆ ಬೇಸರದ ಸಂಗತಿ ಏನಲ್ಲ. ಆದರೆ ಸ್ವಲ್ಪ ನಿಮ್ಮ ಭಾಷಾ ಪ್ರಯೋಗ ಏನಿದೆ, ನಾನು 2 ಚುನಾವಣೆ ಅರಸೀಕೆರೆ ತಾಲೂಕಿನಲ್ಲಿ ಕಳೆದ 6-7 ವರ್ಷಗಳಿಂದ ನಾನು ಅರಸೀಕೆರೆ ತಾಲೂಕಿನಲ್ಲೇ ಇದ್ದೇನೆ. ಚುನಾವಣೆಗೂ ಮುನ್ನ, ವಿಧಾನಸಭಾ ಚುನಾವಣೆಗೂ ಮುನ್ನ ನೀವೇನು ಹೇಳ್ತಾ ಇದ್ರಿ? ಇವನು ಎಲೆಕ್ಷನ್ ಆದ ಕೂಡಲೇ ಬಿಟ್ಟು ಹೊರಟೋಗ್ತಾನೆ, ಬೆಂಗಳೂರಿಗೆ ಹೊರಟೋಗ್ತಾನೆ ಅಂತ ನೀವು ಹೇಳ್ತಾ ಇದ್ರಿ. ನಾನು ಬಿಟ್ಟೋಗಿದ್ದೀನಾ? ಅರಸೀಕೆರೆನಲ್ಲೇ ಹಗಲು ರಾತ್ರಿ ನನ್ನ ಜನತೆ ಸೇವೆ ಮಾಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತಾ ಇದ್ದೇನೆ. ಆದರೆ ನಿಮ್ಮ ಹತಾಶೆ ನನಗೆ ಅರ್ಥ ಆಗತ್ತೆ. ನಾನು ಮಂತ್ರಿ ಆಗೇ ಆಗ್ತೀನಿ ಅಂತೇಳಿ ನೀವು ಈ ಚುನಾವಣೆಯಲ್ಲಿ ಅರಸೀಕೆರೆ ಜನತೆಯನ್ನು ಪ್ರಾರ್ಥನೆ ಮಾಡಿದ್ರಿ. ನಾನು ಮಂತ್ರಿ ಆಗ್ತೀನಿ, ನನಗೆ ಮತ ಕೊಡಿ ಅಂತೇಳಿ ಪ್ರಾರ್ಥನೆ ಮಾಡಿದ್ರಿ. ಜನ ನೀವು ಮಂತ್ರಿ ಆಗ್ಬೋದೇನೋ ಅಂಥೇಳಿ ನಿಮ್ಮಲ್ಲಿ ವಿಶ್ವಾಸ ಇಟ್ಟು ಶಾಸಕ ಸ್ಥಾನವನ್ನು ದಯಪಾಲಿಸಿದ್ರು. ಆದರೆ ಯಾಕೋ ನೀವು ನಾಲ್ಕನೇ ಬಾರಿ ಗೆದ್ದ ನಂತರ ನಿಮಗೆ ಸ್ವಲ್ಪ ಸಹಜವಾಗಿ ಅಹಂಭಾವ ಜಾಸ್ತಿ ಆಗಿದೆ. ಒಂದು ರೀತಿಯಲ್ಲಿ ನಿಮ್ಮ ಎದುರು ಸ್ಪರ್ಧೆ ಮಾಡಿದ್ದಂಥ ನನ್ನನ್ನು ಸೇರಿ ಇತರೆ ಸ್ಪರ್ಧಿಗಳ ಬಗ್ಗೆ ತುಂಬ ಹಗುರವಾಗಿ ನೀವು ಮಾತನಾಡ್ತಾ ಇದ್ದೀರಿ. ಮೊನ್ನೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ನನ್ನನ್ನು ನೀವು ಗುರಿ ಮಾಡಿಕೊಂಡು ಇಡೀ ಕಾರ್ಯಕ್ರಮದಲ್ಲಿ ನೀವು ಮಾತಾಡಿರುವಂಥ 10 ನಿಮಿಷದಲ್ಲಿ 9.75 ನಿಮಿಷ ನನ್ನೇ ಬೈದಿದ್ದೀರಿ.
ಇದು ನಿಮಗೆ ಶೋಭೆ ತರೋದಿಲ್ಲ. ಮತ್ತು ಮುಂದುವರೆದು ಹೇಳ್ತೀರಿ, ನಾನು ಬಂದಮೇಲೆ ಅಭಿವೃದ್ಧಿ ಆಯಿತು, ನಾನೇ ಎಲ್ಲ ಮಾಡಿದೆ, ಅರಸೀಕೆರೆ ಕೆರೆಗಳು ತುಂಬುವವರೆಗೂ ಕೂಡ ನಾನು ರಾಜಕಾರಣ ಬಿಡೋದಿಲ್ಲ, ನಾನು ಇದ್ದೇ ಇರ್ತೀನಿ ಅನ್ನೋ ಮಾತು ನೀವು ಹೇಳ್ತೀರಿ. ಸ್ವಾಮಿ, ನೀವು ಮೊದಲನೇ ಚುನಾವಣೆ ಗೆದ್ದಾಗಲೂ ಇದೇ ಮಾತು ಹೇಳಿದ್ರಿ 2008ರಲ್ಲಿ. ಆಗ ಸನ್ಮಾನ್ಯ ಬಿಳಿ ಚೌಡಯ್ಯನವ್ರನ್ನ ಮುಂದಿನ ಬಾರಿ ಶಾಸಕರನ್ನಾಗಿ ನಾನು ಮಾಡ್ತೀನಿ ಅಂತೇಳಿ ನೀವು ಮಾತು ಕೊಟ್ಟು ಅದರಂತೆ ಚೌಡಯ್ಯನವರು ನಿಮ್ಮ ಪರವಾಗಿ ಕೆಲಸ ಮಾಡಿದ್ರು, ನೀವು ಗೆದ್ರಿ. 2013ರಲ್ಲಿ ಏನು ಹೇಳಿದ್ರಿ? ಚೌಡಯ್ಯನವ್ರಿಗೆ ಯಾವುದೇ ನಿಗಮ ಮಂಡಳಿ ಸಿಕ್ಕರೂ ಕೂಡ ಚೌಡಯ್ಯನವ್ರಿಗೆ ನಾನು ಕೊಡ್ತೇನೆ, ಕೊಡಿಸ್ತೇನೆ ಅನ್ನೋ ಮಾತನ್ನ ಆಡಿ ನೀವು ಮತ್ತೆ ಚೌಡಯ್ಯನವ್ರ ಸಮಾಧಾನ ಮಾಡಿ 2013 ಗೆದ್ರಿ. 2018ರಲ್ಲಿ ಏನು ಹೇಳಿದ್ರಿ? ಇಲ್ಲ, ಚೌಡಪ್ಪನವ್ರು ಬಿಟ್ಟು ನನಗೆ ರಾಜಕಾರಣ ಇಲ್ಲ, ಖಂಡಿತವಾಗ್ಲೂ ಅವ್ರನ್ನೇನಾದ್ರು ಮಾಡೇ ಮಾಡ್ತೀನಿ ಅಂತ ಹೇಳಿ ಆ ಕುರುಬ ಸಮಾಜವನ್ನು ಓಲೈಕೆ ಮಾಡಿಕೊಂಡು ಮತ್ತು ನೀವು ಗೆದ್ರಿ. ನಿಗಮಂಡಳಿ ಅಧ್ಯಕ್ಷ ಸ್ಥಾನ ಸಿಕ್ಕರೆ ನೀವು ಅದನ್ನು ಯಾರಿಗೆ ಕೊಟ್ರಿ? ತಾವೇ ಅಲಂಕರಿಸಿದ್ರಿ. ಮತ್ತು 2023 ಚುನಾವಣೆಯಲ್ಲಿ ನನ್ನ ಜೊತೆ ಸ್ಪರ್ಧೆ ಮಾಡಿದಾಗಲೂ ಕೂಡ ನಮಗೂ ನಿಮಗೂ ನೇರ ಚುನಾವಣೆ ಆಯಿತು. ನಾನು 80,000 ಮತ ತಗೊಂಡೆ, ನೀವು ಸ್ವಲ್ಪ ಹೆಚ್ಚಿಗೆ ತಗೊಂಡು ನೀವು ಗೆದ್ರಿ. ಆದರೆ ನೀವು ಮೊದಲನೇ ಬಾರಿ ನಿಂತ್ಕೊಂಡಾಗ ತಗೊಂಡಂಥ ಮತಗಳಿಗಿಂತ ಜಾಸ್ತಿ ಮತಗಳನ್ನ ನಾನು ಪಡ್ಕೊಂಡಿದ್ದೇನೆ. ಈ ಜನ ಆಶೀರ್ವಾದ ಮಾಡಿದ್ದಾರೆ. ನಾನು ಹಗಲು ಇರುಳು ಸಹ ನನ್ನ ಅರಸೀಕೆರೆ ಜನತೆ ಪರವಾಗಿ ನಾನು ಪ್ರಾರಂಭದಿಂದನೂ ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ನಿಮ್ಮನ್ನು ಸೋಲಿಸಬೇಕು ಅಥವಾ ನಿಮ್ಮನ್ನೇನೋ ಶಾಸಕ ಸ್ಥಾನದಿಂದ ತೆಗೆದು ನಾನು ಶಾಸಕ ಆಗಬೇಕು ಅಂತಲ್ಲ ನನ್ನ ಪ್ರಯತ್ನ, ನನ್ನ ಹೋರಾಟ. ನಾನು ಜನಸೇವೆ ಮಾಡ್ತಾ ಇದ್ದೇನೆ. ಜನ ಅಪೇಕ್ಷೆ ಪಟ್ಟರೆ ನನ್ನ ಶಾಸಕನನ್ನಾಗಿ ಮಾಡ್ತಾರೆ, ಅಧಿಕಾರ ಕೊಡ್ತಾರೆ. ಮೊನ್ನೆ ಮೇಟಿಕುರ್ಕೆಯಲ್ಲಿ ಮಾತಾಡ್ತೀರಿ, ಅಲ್ಲೂ ನಮ್ಮನ್ನು ಗುರಿ ಮಾಡಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಮಾತಾಡ್ತೀರಿ. ಇಲ್ಲ, ನಿಮ್ಗೆ ಅಷ್ಟು ನನ್ನ ಬಗ್ಗೆ ಮಾತನಾಡಬೇಕು ಅಂದರೆ ಬನ್ನಿ, ಬನ್ನಿ ಬಹಿರಂಗವಾದ ಚರ್ಚೆಗೆ ನಾನು ಸಿದ್ಧ ಇದ್ದೇನೆ. ಎಲ್ಲಿ ತೀರ್ಮಾನ ಮಾಡ್ತೀರಿ ಮಾಡಿ, ಕುಂತ್ಕೊಳ್ಳೋಣ. ಎಲ್ಲ ಮಾಧ್ಯಮದವ್ರ ಸಮಕ್ಷಮ ಕುಂತ್ಕೊಳ್ಳೋಣ. ನೀವೇನು ಅಭಿವೃದ್ಧಿ ಮಾಡಿದ್ದೀರಿ ಅನ್ನೋದನ್ನು ನೀವು ಹೇಳಿ. ಅಭಿವೃದ್ಧಿ ಹೆಸರಲ್ಲಿ ನೀವು ಎಷ್ಟು ಲೂಟಿ ಮಾಡಿ ಎಷ್ಟು ಆಸ್ತಿ ಮಾಡಿದ್ದೀರಾ, ದಾಖಲೆ ಸಮೇತ ನಾನು ತರ್ತೀನಿ. ಬರೋ ಧೈರ್ಯ ಇದೆಯಾ ಸ್ವಾಮಿ ನಿಮಗೆ? ನೀವು 4ನೇ ಬಾರಿ ಶಾಸಕರಲ್ವಾ, ಯಾರಿಗೂ ಎದುರಲ್ಲ ಅಲ್ವಾ? ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂದರೆ ಹಾಕ್ರಿ ಅಂತ ಹೇಳಿದೆ ನಾನು. ಎಲ್ಲಿ ಇವತ್ತಿನವರೆಗೂ ಅದ್ರ ಬಗ್ಗೆ ಸದ್ದು ಗದ್ದಲ ಇಲ್ಲ. ಸ್ವಾಮಿ ಶಿವಲಿಂಗೇಗೌಡ, ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನನ್ನ ಕಾರ್ಯಕರ್ತರ ಮೇಲೆ ಸಿಕ್ ಸಿಕ್ಕಲ್ಲಿ ಅಟ್ರಾಸಿಟಿ ಕೇಸ್ ಹಾಕಿಸ್ತಾ ಇದ್ದೀರಾ, ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ. ಒಬ್ಬ ಚುನಾವಣೆಗೆ ನಿಮ್ಮ ವಿರುದ್ಧ ಸ್ಪರ್ಧೆ ಮಾಡಿದ್ದಂಥ ನನ್ನ ಮೇಲೆ ಅಟ್ರಾಸಿಟಿ ಕೇಸನ್ನು ನೀವು ದಾಖಲು ಮಾಡ್ತೀರಿ. ಕ್ಷುಲ್ಲಕವಾಗಿ 7 ದಿನಗಳ ನಂತರ ಅಟ್ರಾಸಿಟಿ ಕೇಸ್ ನನ್ನ ಮೇಲಾಯಿತು. ಮೊನ್ನೆ ಒಬ್ಬ ಚುನಾಯಿತ ಪ್ರತಿನಿಧಿ, ಒಂದು ಚುನಾಯಿತ ಗ್ರಾಮ ಪಂಚಾಯತಿ ಸದಸ್ಯರುಗಳ ಅಧ್ಯಕ್ಷ ಆಗಿರ್ತಕ್ಕಂಥ ಯಾದವ್ ಸಮಾಜದ ಅಜ್ಜಪ್ಪನವ್ರ ಮೇಲೆ ನೀವು ಅಟ್ರಾಸಿಟಿ ಕೇಸನ್ನು ದಾಖಲು ಮಾಡಿದ್ದೀರಿ. ಆ ಅಟ್ರಾಸಿಟಿ ಕೇಸ್ ಹಾಕಿರ್ತಕ್ಕಂಥ ದಾಖಲೆ ನನ್ನ ಹತ್ರ ಇದೆ.
ಅಮ್ನಟ್ನ ಅಜ್ಜಪ್ಪನವ್ರ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲು ಮಾಡ್ತೀರಿ, ಹಿಂದೂ ಸಮಾಜನ ಒಡೆಯುವಂಥ ಪ್ರಯತ್ನ ನೀವು ಕೈ ಹಾಕ್ತೀರಿ. ಇದು ನಿಮಗೆ ಒಳ್ಳೇದಲ್ಲ. ಇವತ್ತು ಅಜ್ಜಪ್ಪನವರ ಕುಟುಂಬ ಕಣ್ಣೀರಲ್ಲಿ ಕೈ ತುಳಿತಾ ಇದೆ. ಒಬ್ಬ ಗೊಲ್ಲ ಸಮಾಜದ ಯುವಕನ ಮೇಲೆ, ಒಬ್ಬ ಚುನಾಯಿತ ಪ್ರತಿನಿಧಿ ಮೇಲೆ, ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮೇಲೆ ನೀವು ಅಟ್ರಾಸಿಟಿ ಮಾಡಿಸ್ತೀರಿ ಅಂತಾದರೆ ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ, ಇದು ಒಳ್ಳೆ ಸರಿಯಾದ ನಡೆ ಅಲ್ಲ. ಸ್ವಾಮಿ, ನನ್ನ ಕಾರ್ಯಕರ್ತಗಳ ರಕ್ಷಣೆಗೋಸ್ಕರ, ನನ್ನ ಜೊತೆ ಇರ್ತಕ್ಕಂಥ ನಾಯಕಗಳ ರಕ್ಷಣೆಗೋಸ್ಕರ ನಾನೊಂದು ತೀರ್ಮಾನ ತೆಗೆದುಕೊಳ್ತಾ ಇದ್ದೇನೆ. ಈ ಮುಖಾಂತರ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಯಾವ ಕೇಸು ಅವತ್ತು ಕೇಸು ಆಗಿದೆ, ಕೌಂಟರ್ ಕೇಸು ಆಗಿದೆ ಅದೇ ದಿನ. ನೀವು ಏಕಮುಖವಾಗಿ ಒಂದಕ್ಕೆ ಮಾತ್ರ ಒಬ್ಬ ಚುನಾಯಿತ ಪ್ರತಿನಿಧಿ ಮೇಲೆ, ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮೇಲೆ ನೀವು ಅಟ್ರಾಸಿಟಿ ಕೇಸನ್ನು ದಾಖಲು ಮಾಡ್ತೀರಿ. ಆ ಕಂಪ್ಲೇಂಟಲ್ಲಿ ಏನೂ ಇಲ್ಲ. 4-5 ತಿಂಗಳು ನಡೆದಂಥ ಒಂದು ಯಾವುದೋ ಆಡಿಯೋ ಸಂಭಾಷಣೆ ಇಟ್ಕೊಂಡು ನೀವು ದಾಖಲು ಮಾಡ್ತೀರಿ. ಇದನ್ನೇ ನಾವು ಇಲ್ಲಿಗೆ ಬಿಡೋದಿಲ್ಲ. ನಾವು ಕೇಂದ್ರದ ಮಾನವ ಹಕ್ಕು ಆಯೋಗಕ್ಕೂ ಕೂಡ ಇದ್ರ ವಿರುದ್ಧ ಹೋಗೋರಿದ್ದೇವೆ. ನಾವು ಬಿಡೋದಿಲ್ಲ ಇದನ್ನು. ನಾವು ಕಾನೂನು ಹೋರಾಟ ಮುಂದುವರಿಸ್ತೇವೆ. ನಾನು 6ನೇ ತಾರೀಕು ನೀವೇನು ನಮ್ಮ ಕಾರ್ಯಕರ್ತರುಗಳ ಮೇಲೆ ಈ ರೀತಿ ಅಟ್ರಾಸಿಟಿ ಕೇಸ್ ಹಾಕ್ಸುವಂಥದ್ದು, ಬೆದರಿಕೆ ಮಾಡಿಸುವಂಥದ್ದು, ಪೊಲೀಸ್ ಇಲಾಖೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ. ಆ ಪೊಲೀಸ್ ಅಧಿಕಾರಿಗಳು ಪಾಪ ಅವರು ಕೂಡ ಎಕ್ಸಾಮ್ ಬರೆದು ಪಾಸಾಗಿ ಏನೋ ಒಂದು ಸೇವೆ ಮಾಡಬೇಕು ಅಂತ ಬಂದಿರುವಂಥ ಅಧಿಕಾರಿಗಳನ್ನ ನಿಮ್ಮ ರಾಜಕೀಯ ತೆವಲಿಗೋಸ್ಕರ ಅವ್ರಿಗೆ ಹಿಂಸೆ ಕೊಡುವಂಥದ್ದು, ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈಯುವಂಥದ್ದು, ಇದು ನಿಜಕ್ಕೂ ಅಕ್ಷಮ್ಯ. ನಾನು ಯಾವುದೇ ಅಧಿಕಾರಿಗಳ ವಿರುದ್ಧ ಅಲ್ಲ. 6ನೇ ತಾರೀಕು ನಾನು ಕಾಯ್ತೇನೆ ಅಲ್ಲಿವರೆಗೂ. ಈ ಅಟ್ರಾಸಿಟಿ ಕೇಸಿನ ಬಗ್ಗೆ ಒಂದು ಸ್ಪಷ್ಟವಾದ ನಿಲುವನ್ನು ಪೊಲೀಸ್ ಇಲಾಖೆ ತೆಗೆದುಕೊಳ್ಳದೇ ಇದ್ದರೆ, ಅಮ್ನಟ್ಟಿ ಅಜ್ಜಪ್ಪನವ್ರ ಬಗ್ಗೆ ನಿಲುವನ್ನು ತೆಗೆದುಕೊಳ್ಳದೇ ಇದ್ದರೆ, 7ನೇ ತಾರೀಕು ಬೆಳಗ್ಗೆಯಿಂದನೇ ನಾನೊಬ್ಬನೇ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ನಾನು ಅರಸೀಕೆರೆ PP ಸರ್ಕಲಲ್ಲಿ ಕುಂತ್ಕೊಳ್ಳೋನಿದ್ದೇನೆ. ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನನ್ನ ಕಾರ್ಯಕರ್ತರು ನನಗೆ ಮುಖ್ಯ, ನನ್ನ ಜನ ಮುಖ್ಯ. ಸರ್ಕಲ್ನಲ್ಲೇ ಒಬ್ಬನೇ ಕೂತ್ಕೊಳ್ತೇನೆ ಅಮರಣಾಂತ ಉಪವಾಸ. ಅದೇನು ನೀವು ನಿಮ್ಮ ಅಧಿಕಾರ ಬಳಸ್ಕೊಂಡು ದುರ್ಬಳಕೆ ಮಾಡಿಕೊಂಡು ಪೊಲೀಸ್ ಇಲಾಖೆ ಇಟ್ಕೊಂಡು ಎದುರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀರಿ, ನೀವು ಅದನ್ನು ಮಾಡಿ. ನಾನು ಜನತಾ ನ್ಯಾಯಾಲಯಕ್ಕೆ ಹೋಗ್ತಾ ಇದ್ದೇನೆ. ಜನ ತೀರ್ಮಾನ ಹೇಳಿ, ಯಾರು ಸರಿ ಇದ್ದಾರೆ ಯಾರು ತಪ್ಪಿದ್ದಾರೆ ಅನ್ನೋದನ್ನ ಜನ ತೀರ್ಮಾನ ಹೇಳಿ. ಇಷ್ಟು ಹೇಳ್ತಾ ಸ್ವಾಮಿ ಶಿವಲಿಂಗೇಗೌಡ್ರೆ, ಮತ್ತು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನಾನು ನಿಮಗಿಂತ ವಯಸ್ಸಿನಲ್ಲಿ ಕಿರಿಯ, ರಾಜಕೀಯ ಹೋರಾಟಗಳನ್ನ ನಾನು ಮಾಡ್ತಾ ಇದ್ದೇನೆ, ನನ್ನ ಜೊತೆಗಾರರು ಕೂಡ ಸೇರಿ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಜನಪರವಾದ ಕೆಲಸ ಮಾಡ್ಲಿಕ್ಕೆ ನಾವಿದ್ದೇವೆ ಹೊರತು ದಯಮಾಡಿ ಈ ರೀತಿ ದ್ವೇಷದ ರಾಜಕಾರಣ, ಅಟ್ರಾಸಿಟಿ ರಾಜಕಾರಣ ನಿಮಗೆ ಶೋಭೆ ತರೋದಿಲ್ಲ, ನಿಮಗೆ ಕೆಟ್ಟ ಹೆಸರದು. ಅಟ್ರಾಸಿಟಿ ರಾಜಕಾರಣ ನೀವು ಮಾಡುವಂಥದ್ದು ಒಳ್ಳೇದಲ್ಲ ಅಂತ ನಿಮಗೆ ಮನವಿ ಮಾಡ್ಕೊಳ್ತೇನೆ. ಮತ್ತು ಮುಂದುವರೆದು ನಮ್ಮ ಅರಸೀಕೆರೆ ತಾಲೂಕಿನ ಒಬ್ಬ ಜನಪ್ರಿಯ ನಾಯಕರು ನಮ್ಮ ಪಟೇಲ್ ಶಿವಪ್ಪನವರು ಇವತ್ತು ಪ್ರತಿಷ್ಠಿತ ಹಾಸನ ಜಿಲ್ಲೆಗೆ ಪ್ರತಿಷ್ಠಿತವಾದಂಥ ಹೂಡಾದ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಸ್ವಾಮಿ ಶಿವಲಿಂಗೇಗೌಡ್ರೆ, ಆ ಕುರುಬ ಸಮಾಜ ನಿಮಗೆ ಕಳೆದ 4 ಬಾರಿ ನಿಮಗೆ ಮತಗಳನ್ನ ಹಾಕ್ತಾ ಬಂದಿದ್ದಾರೆ. ನೀವೇನು ಮಾಡಿದ್ರಿ? ಪಟೇಲ್ ಶಿವಪ್ಪನವ್ರಿಗೊಂದು ಅಭಿನಂದನೆ ಸಲ್ಲಿಸೋದು ಕೂಡ ನೀವು ಹೋಗಿ ಅಲ್ಲಿ ಕಾಣಿಸ್ಕೊಂಡು ಒಂದು ಹಾರ ಶಾಲು ಹಾಕಿ ಅವ್ರಿಗೆ ಬರುವಂಥ ಕೆಲಸ ನೀವು ಮಾಡಲಿಲ್ಲ. ಅವರ ಅವತ್ತು ಪ್ರಮಾಣವಚನ ತಗೊಳ್ಳುವಂಥ ದಿನ ಗಂಡಸಿನಲ್ಲಿ ಪ್ರಮುಖರು ಸಭೆ ಕರೆದು ಅಲ್ಲಿ ಯಾರೂ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ತಡೆಯುವಂಥ ಕೆಲಸ ನೀವು ಮಾಡ್ತೀರಿ. ಆ ಬಿಳಿ ಚೌಡಪ್ಪನವರು ಒಂದು ಬಾರಿ ಚುನಾವಣೆ ನಿಂತು ನಿಮಗಿಂತ ಮುಂಚೆನೇ ಈ ತಾಲೂಕಿನ ಜನಾನುರಾಗಿ ನಾಯಕ ಬಿಳಿ ಚೌಡಯ್ಯನವರು ಆ ಪುಣ್ಯಾತ್ಮನ ವಿಧಾನಸಭಾ ಚುನಾವಣೆ ಸ್ಪರ್ಧೆ ಮಾಡಿ 10% ಮತ ತಗೊಂಡಿದ್ರು. ನೀವು ಯಾರು ಬರೋದಕ್ಕೆ ಮುಂಚೆ, ನೀವಿನ್ನೂ ಕಾಲೇ ಇಟ್ಟಿರಲಿಲ್ಲ ಅರಸೀಕೆರೆ, ನೀವು ನಮ್ಮ ಕುಡ್ಕುಂದಿಯಿಂದ ಬರೋಕ್ಕೂ ಮುಂಚೆನೇ ಈ ಕೆಲಸವನ್ನು ಅವ್ರು ಮಾಡಿದರು. ಆ ವ್ಯಕ್ತಿ ಇವತ್ತು ನನಗೆ ಅರಸೀಕೆರೆ ಯಾಕೆ ಈ ವಿಡಿಯೋ ಮಾಡೋಕ್ಕೆ ಮೂಲ ಪ್ರೇರಣೆ ಅಂದರೆ ದುಃಖ, ನೋವು, ಒಂದು ಕಡೆ ಹತಾಶೆ ನನಗೆ. ಯಾಕಂತಂದರೆ ಆ ಬಿಳಿ ಚೌಡಯ್ಯನವ್ರ ಫೋಟೋ ಇಲ್ದಂಗೆ ನೀವು ಫ್ಲೆಕ್ಸಲ್ಲಿ ಹಾಕ್ತಾ ಇದ್ರಿ ಅಂತಂದರೆ ಮುಗಿಸ್ಬಿಟ್ರಲ್ಲ ಚೌಡಯ್ಯನವ್ರನ್ನ. ಅವ್ರದ್ದೊಂದು ಫೋಟೋ ಇಲ್ವಲ್ಲ ಸ್ವಾಮಿ, ಬಿಳಿ ಚೌಡಯ್ಯನವ್ರೊಂದು ಫೋಟೋ ಇಲ್ವಲ್ಲ, ನೀವು ಬಿಟ್ಬಿಟ್ರಲ್ಲ ಅವ್ರನ್ನ. 4 ಬಾರಿ ಬಳಸ್ಕೊಂಡ್ರಿ ಬಿಟ್ರಿ. ಯಾವ JPN ಜಯಣ್ಣವರು ಇಡೀ ತಾಲೂಕಲ್ಲಿ ಯಾವ ದೇವಸ್ಥಾನಕ್ಕೆ ಹೋದರೂ ಮೊದಲನೇ ಹೆಸರು ಅವ್ರದ್ದೇ, JPN ಜಯಣ್ಣವರು. ಅವ್ರಿಗೇನು ಕೊಡುಗೆ ಕೊಟ್ರಿ ನೀವು? ದಯಮಾಡಿ ನಿಮಗೆ ಮನವಿ ಮಾಡ್ಕೊಳ್ತೇನೆ, ಯಾರು ನಿಮ್ಮನ್ನು ಮೇಲೆ ಕತ್ಸಿದ್ರೋ ಅವ್ರನ್ನ ತುಣಿಯುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ದಯವಿಟ್ಟು ಅದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡ್ಕೊಳ್ಳಿ. ಅರಸೀಕೆರೆ ತಾಲೂಕಿನ ನೀರಾವರಿ ಇರ್ಬೋದು, ಅರಸೀಕೆರೆ ತಾಲೂಕಿನ ಸಮಗ್ರ ಅಭಿವೃದ್ಧಿ ಇರ್ಬೋದು. ಒಬ್ಬ ಯುವಕ ಇದ್ದೇನೆ, ನಾನು ನನ್ನ ಜನತೆಯಲ್ಲಿ ಮನವಿ ಮಾಡ್ತೇನೆ. 4 ಬಾರಿ ಅವಕಾಶ ನೀವು ಅವ್ರಿಗೆ ಕೊಟ್ಟಿದ್ದೀರಿ, ಒಂದು ಬಾರಿ ನಮಗೂ ಅವಕಾಶ ಮಾಡಿಕೊಡಿ ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ, ಈ ವಿಜಯದಶಮಿ ಹಬ್ಬ ಕೆಟ್ಟದ್ರ ವಿರುದ್ಧ ಒಳ್ಳೆಯದ್ರ ಜಯ, ಕೆಟ್ಟ ಶಕ್ತಿ ವಿರುದ್ಧ ಒಳ್ಳೆಯ ಶಕ್ತಿಯ ಜಯದ ಪ್ರತೀಕ ಈ ಹಬ್ಬ ನಾವು ಆಚರಣೆ ಮಾಡ್ತಾ ಇದ್ದೇವೆ. ದಯಮಾಡಿ 7ನೇ ತಾರೀಕು ಬೆಳಗ್ಗೆ 11 ಗಂಟೆಯಿಂದ ನಾನು ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಕೂರ್ತಾ ಇದ್ದೇನೆ. ಯಾವ ಅಟ್ರಾಸಿಟಿ ಪ್ರಕರಣ ನನ್ನ ಮೇಲೂ ಅಟ್ರಾಸಿಟಿ ಆಗಿತ್ತು. ನಮ್ಮ ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಾದವ್ ಸಮಾಜದ ಮುಖಂಡ, ಒಬ್ಬ ಕಾಡುಗೊಲ್ಲ ಸಮಾಜದ ಯುವಕ, ಒಂದು ಪಂಚಾಯತಿ ಅಧ್ಯಕ್ಷ ಆಗಿದ್ದಾನೆ, ಆತನ ಮೇಲೆ ಅಟ್ರಾಸಿಟಿ ಕೇಸನ್ನು ನೀವು ದಾಖಲು ಮಾಡಿದ್ದೀರಿ. ನಾನು ಪೊಲೀಸ್ ಇಲಾಖೆಯವರಲ್ಲಿ ಮತ್ತು ಆಡಳಿತದಲ್ಲಿ ಇಷ್ಟೇ ಮನವಿ ಮಾಡ್ಕೊಳ್ತೇನೆ. ಅಧಿಕಾರ ಇದೆ ಶಿವಲಿಂಗೇಗೌಡರ ಹತ್ರ, ಅವರ ಆಡಳಿತ ಪಕ್ಷದ ಶಾಸಕರಿದ್ದಾರೆ. ಅವರ ದರ್ಪ, ದೌರ್ಜನ್ಯ, ಅವರ ಅಹಂಭಾವ, ಅವರ ಅಹಂಕಾರ, ಅದರ ನಿಟ್ಟಿನಲ್ಲಿ ನಮ್ಮನ್ನು ದಮನ ಮಾಡುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ಎಲ್ಲಿವರೆಗೂ ಅರಸೀಕೆರೆ ಜನ ನಮಗೆ ಆಶೀರ್ವಾದ ಪೂರ್ವಕವಾಗಿರ್ತಾರೋ, ಎಲ್ಲಿವರೆಗೂ ಜನಬಲ, ಎಲ್ಲಿವರೆಗೂ ದೈವಬಲ ನಮ್ಮ ಪರವಾಗಿರುತ್ತೋ ಅಲ್ಲಿವರೆಗೂ ನಾವು ಯಾರಿಗೂ ಹೆದರ್ಬೇಕಂತ ಅವಶ್ಯಕತೆ ಇಲ್ಲ. ನಾನು ಪ್ರಾಣ ಹೋಗಲಿ ಅಥವಾ ಪ್ರಾಣ ಹೋಗದೇ ಇರಲಿ, ಅರಸೀಕೆರೆ ಜನತೆಗೋಸ್ಕರ ಈ NR ಸಂತೋಷ ಇರ್ತಾನೆ ಅನ್ನೋದನ್ನು ಪ್ರಮಾಣೀಕರಿಸೋದಕ್ಕೋಸ್ಕರ 7ನೇ ತಾರೀಕು ಬೆಳಗ್ಗೆ 11 ಗಂಟೆಯಿಂದ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ನಾನು ಅರಸೀಕೆರೆ PP ವೃತ್ತದಲ್ಲಿ ಕೂರೋನಿದ್ದೇನೆ. ಒಬ್ಬನೇ ಕುಂತ್ಕೊಳ್ತೇನೆ. ನ್ಯಾಯ ಸಿಗ್ ನನ್ನ ಜನಗಳಿಗೆ ನಾನು, ನೀವು ನನ್ನ ಜೊತೆ ಬಂದು ಅಮರನಾಥ ಉಪವಾಸ ಸತ್ಯಾಗ್ರಹ ಕೂರಿ ನಾನು ಕರೆಯೋದಿಲ್ಲ ಯಾರನ್ನೂ ಕೂಡ. ಯಾಕಂತಂದರೆ ನನ್ನ ಮನೆ ಅರಸೀಕೆರೆ ಅಂತ ನನ್ನ ಕುಟುಂಬ, ನನ್ನ ಕುಟುಂಬದ ಯಾರಿಗೂ ಕೂಡ ನೋವಾಗಬಾರ್ದು. ಅವ್ರು ಹಸ್ಕೊಂಡಿರೋದು ನನ್ನ ಕೈಲಿ ನೋಡೋದಕ್ಕಾಗಲ್ಲ. ನಾವು ದಾಸೋಹ ಸಂಸ್ಕೃತಿಯಿಂದ ಬಂದಂಥವ್ರು. ನಮ್ಮ ಮನೆಗೆ ಇವತ್ತಿಗೂ ಯಾರೇ ಬಂದರೂ ಕೂಡ ಮೊದಲು ತಿಂಡಿ ಆಯ್ತಾ, ಊಟ ಆಯ್ತಾ ಅಂತ ಕೇಳೋ ಸಂಸ್ಕೃತಿಯಿಂದ ಬಂದಂಥವ್ನು ನಾನು. ಹಂಗಾಗಿ ನಾನು ಒಬ್ಬನೇ ಉಪವಾಸ ಸತ್ಯಾಗ್ರಹ ಕೊಡ್ತೇನೆ. ಆಯಿತು, ನಿಮ್ಮ ಅಧಿಕಾರ ದರ್ಪ ದೌರ್ಜನ್ಯ ನೀವು ತೋರಿಸಿ, ನೀವು ನಮ್ಮಲ್ಲಿ ಬಲಪ್ರಯೋಗ ಮಾಡಿ, ನನ್ನ ಜೊತೆ ಇರ್ತಕ್ಕಂಥ ಕಾರ್ಯಕರ್ತನ ದಮನ ಮಾಡೋ ಕೆಲಸ ಮಾಡಿ, ಜನ ತೀರ್ಮಾನ ಹೇಳ್ತಾರೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.